ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಮಾಡಿಕೆರೆ ಶಾಲೆಗೆ ಹಸಿರು ಮತ್ತು ನೈರ್ಮಲ್ಯದ ಪ್ರಶಸ್ತಿಯ ಗರಿ, ಗ್ರಾಮದಲ್ಲಿ ಮೂಡಿದ ಸಂತಸದ ಹೊನಲು. ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಾಡಿಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ರಾಜ್ಯ ಮಟ್ಟದ ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿಯು ದೊರೆತಿದ್ದು, ಗ್ರಾಮದಲ್ಲಿ ಸಂತಸದ ಹೊನಲು ಹರಿದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಟ್ರಸ್ಟ್ ವತಿಯಿಂದ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಶಸ್ತಿಗಾಗಿ ರಾಜ್ಯಾದ್ಯಂತ ನೂರ ಇಪ್ಪತ್ತೈದು ಶಾಲೆಗಳನ್ನು ಆಯ್ಕೆ ಮಾಡಲಾಗಿದ್ದು, ಅದರಲ್ಲಿ ಮಾಡಿಕೆರೆ ಶಾಲೆಯೂ ಸಹ ಒಂದಾಗಿದೆ. ಇತ್ತೀಚೆಗೆ ಮುದ್ದೇನಹಳ್ಳಿಯಲ್ಲಿ ನಡೆದ ಸಮಾರಂಭದಲ್ಲಿ ಸತ್ಯಸಾಯಿ ಟ್ರಸ್ಟಿನ ಅಧ್ಯಕ್ಷರಾದ ಸದ್ಗುರು ಮಧುಸೂದನ ಸಾಯಿರವರು ಶಾಲೆಯ ಮುಖ್ಯ ಶಿಕ್ಷಕಿಯವರಿಗೆ ಪ್ರಶಸ್ತಿ ಪತ್ರ, ಹತ್ತು ಸಾವಿರ ರೂಗಳ ಚೆಕ್ಕು, ಮುಖ್ಯ ಶಿಕ್ಷಕಿಗೆ ಕೈಗಡಿಯಾರ, ಶಾಲಾ ವಿದ್ಯಾರ್ಥಿಗಳಿಗಾಗಿ ಮೌಲ್ಯಯುತ ಪುಸ್ತಕಗಳು, ಶಿಕ್ಷಕರಿಗೆ ಡೈರಿಗಳು ವಿತರಿಸಿ ಪುರಸ್ಕರಿಸಿದರು. ಈಗಾಗಲೇ ಎಲ್ಲರ ಗಮನ ಸೆಳೆದಿರುವ ಹಾಗೂ ಮೆಚ್ಚುಗೆಗೆ ಪಾತ್ರರಾಗಿರುವ ಈ ಶಾಲೆಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿರುವ ಹಿನ್ನೆಲೆಯಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಶಾಲಾ ಆವರಣದಲ್ಲಿ ಒಂದು ಸರಳ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು, ಎಸ್ಡಿಎಂಸಿ ಪದಾಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಪೋಷಕರು, ಗ್ರಾಮಸ್ಥರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಬಿಆರ್ಪಿಗಳಾದ ಜಗದೀಶ್ ಮತ್ತು ನಂಜುಂಡಯ್ಯರವರು ಮಾತನಾಡಿ, ಶಾಲೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರಲ್ಲದೆ ಮತ್ತಷ್ಟು ಪುರಸ್ಕಾರಗಳು ಲಭಿಸುವಂತಾಗಲೆಂದು ಆಶಿಸಿದರು. ಮುಖ್ಯ ಶಿಕ್ಷಕಿ ಎಚ್ ಎನ್ ಜಯಲಕ್ಷ್ಮಮ್ಮನವರು ಮಾತನಾಡಿ, ಪ್ರಶಸ್ತಿಗಾಗಿ ತಮ್ಮ ಶಾಲೆಯನ್ನು ಆಯ್ಕೆ ಮಾಡಿದ ಮುದ್ದೇನಹಳ್ಳಿಯ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಮಾತನಾಡಿ, ಇದು ನಮ್ಮೂರಿನ ಶಾಲೆಗೆ ದೊರಕಿರುವ ಮೊಟ್ಟ ಮೊದಲ ಪ್ರಶಸ್ತಿಯಾಗಿದೆ ಎಂದರಲ್ಲದೆ ನಮ್ಮ ಗ್ರಾಮಕ್ಕೆ ಸಂದ ಗೌರವವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸುತ್ತಿರುವ ಎಸ್ಡಿಎಂಸಿ ಪದಾಧಿಕಾರಿಗಳಿಗೆ, ಶಿಕ್ಷಕ ವೃಂದದವರಿಗೆ, ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ K R Baiyareddy, A Savita, K R Sujatha, Baby Kausar, S D M C ಉಪಾಧ್ಯಕ್ಷೆ ತನುಜ, ನಿಕಟಪೂರ್ವ ಅಧ್ಯಕ್ಷರಾದ ವೆಂಕಟೇಶ್, ಪೋಷಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಾಲೆಯ ಎಲ್ಲಾ ಮಕ್ಕಳಿಗೂ ಸಿಹಿ ಹಂಚಿಕೆ ಮಾಡಲಾಯಿತು.
ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್, ಸಾಯಿ ಗ್ರಾಮ, ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ ವತಿಯಿಂದ ಇಡೀ ರಾಜ್ಯಾದ್ಯಂತ ನೂರ ಇಪ್ಪತ್ತೈದು ಶಾಲೆಗಳನ್ನು ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿಗಾಗಿ ಆಯ್ಕೆಗಾಗಿ ಕರೆದಿದ್ದು, ಅದೇ ರೀತಿಯಲ್ಲಿ ನಮ್ಮ ಶಾಲೆಯನ್ನು ಈ ಒಂದು ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು ನಮ್ಗೆ ಬಹಳ ಸಂತೋಷವಾಗಿದೆ. ಅವರಿಗೆಲ್ಲ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಮಧುಸೂದನ್ ಸಾಯಿರವರು ಸದ್ಗುರುಗಳು ಅವರ ಸ್ವಹಸ್ತದಿಂದ ನಮಗೆ ಪ್ರದಾನ ಮಾಡಿದ್ದಾರೆ. ಅವರು ಈ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಹಾಗೆಯೇ ಮುಖ್ಯ ಶಿಕ್ಷಕರಿಗೆ ಒಂದು ಕೈ ವಾಚನ್ನು ನೀಡಿದ್ದಾರೆ ಹಾಗೂ ಹತ್ತು ಸಾವಿರಗಳ ಹತ್ತು ಸಾವಿರಗಳ ಒಂದು ಚೆಕ್ಕನ್ನು ನೀಡಿದ್ದಾರೆ. ಶಾಲಾ ಎಸ್ ಡಿ ಎಂ ಸಿಗೆ ಒಂದು ಖಾತೆಗೆ ಹತ್ತು ಸಾವಿರಗಳ ಚೆಕ್ಕನ್ನು ನೀಡಿದ್ದಾರೆ. ಹಾಗೆಯೇ ಮಕ್ಕಳಿಗೆ ಒಳ್ಳೆಯ ಒಳ್ಳೆಯವರಾಗಿರಿ, ಒಳ್ಳೆಯದನ್ನೇ ನೋಡಿ, ಒಳ್ಳೆಯದನ್ನೇ ಮಾಡಿ ಎಂಬಂತಹ ಚಟುವಟಿಕೆಗಳ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಹಾಗೆಯೇ ಎಲ್ಲ ಶಿಕ್ಷಕರಿಗೂ ಒಂದೊಂದು ಎಕ್ಸಸೈಸ್ ಬುಕ್ಕನ್ನು, ನೋಟ್ ಪುಸ್ತಕವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಅವರು ಕ್ಯಾಲೆಂಡರ್ ಸಹಿತ ಕೊಟ್ಟಿದ್ದಾರೆ. ಹಾಗೆಯೇ ಮಕ್ಕಳಿಗೆ ಸಾಯಿಶು ರಾಗಿ ಮಾಲ್ಟನ್ನು ಪ್ರತಿದಿನ ಸೇವಿಸೋದಕ್ಕಾಗಿ, ಬೆಳಗ್ಗೆ ಹಾಲಿನ ಜೊತೆಯಲ್ಲಿ ಸೇವಿಸೋದಕ್ಕಾಗಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಇಪ್ಪತ್ನಾಲ್ಕನೇ ಸಾಲಿನ ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿಯನ್ನು ಶ್ರೀ ಅನ್ನಪೂರ್ಣ ಟ್ರಸ್ಟ್ ಮುದ್ದೇನಹಳ್ಳಿ ಇವರ ವತಿಯಿಂದ ರಾಜ್ಯಾದ್ಯಂತ ಸುಮಾರು ನೂರ ಇಪ್ಪತ್ತೈದು ಶಾಲೆಗಳಿಗೆ ನೀಡಿದ್ದು, ಈ ಪೈಕಿ ನಮ್ಮ ಬೂರ್ಗಮಾಕ್ಲಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಮಾಡಿಕೆರೆ ಶಾಲೆಗೂ ಕೂಡ ಈ ಒಂದು ಪ್ರಶಸ್ತಿಯ ಭಾಗ್ಯ ಲಭಿಸಿರುತ್ತೆ. ಇದಕ್ಕೆ ಮುಖ್ಯ ಕಾರಣಕರ್ತರು ಈ ಒಂದು ಶಾಲೆಯ ಹಾಲಿ ಮತ್ತು ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಮುಖ್ಯವಾಗಿ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು. ಇವರಿಗೆ ಇಲಾಖಾ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಳೆದ ಎರಡು ವರ್ಷಗಳ ಹಿಂದೆ ಈ ಶಾಲೆಯನ್ನು ನಾವೇನಾದರೂ ಗಮನಿಸಿದ್ದಾದರೆ, ಈ ಶಾಲೆ ಕೂಡ ಸಾಮಾನ್ಯ ಶಾಲೆಯಂತೆ ಸ್ವಲ್ಪ ಭೌತಿಕವಾಗಿ ಸೌಲಭ್ಯ ವಂಚಿತ ಶಾಲೆಯಾಗಿತ್ತು. ಆದರೆ ಹಾಲಿ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ, ನನ್ನ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಮತ್ತು ಈ ಒಂದು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರ ಅವಿರತ ಶ್ರಮದಿಂದ ಇವತ್ತು ಈ ಶಾಲೆ ಹಸಿರು ಶಾಲೆಯಾಗಿ ಕಂಗೊಳಿಸ್ತಾ ಇದೆ. ಇವತ್ತು ನೈರ್ಮಲ್ಯ ಶಾಲೆಯ ಪ್ರಶಸ್ತಿಗೂ ಕೂಡ ಆಯ್ಕೆಯಾಗಿರುತ್ತೆ. ಇಂಥ ಶಾಲೆಗಳು ಇನ್ನೂ ಕೂಡ ಮಾದರಿಯಾಗಿ, ಶಾಲೆಯನ್ನು ಮಾದರಿಯಾಗಿ ತಗೊಂಡು ಹೆಚ್ಚು ಹೆಚ್ಚು ಶಾಲೆಗಳು ನಮ್ಮ ಕ್ಲಸ್ಟರ್ನಲ್ಲಿ ಮತ್ತು ನಮ್ಮ ತಾಲೂಕಿನಲ್ಲಿ ಆಗಲಿ. ಈ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅವರು ಕೂಡ ಶ್ರಮ ವಹಿಸಲಿ ಅಂತ ಹೇಳ್ತಾ, ಈ ಒಂದು ಪ್ರಶಸ್ತಿಗಾಗಿ ಈ ಶಾಲೆಯನ್ನು ಪರಿಗಣಿಸಿದ ಅನ್ನಪೂರ್ಣ ಟ್ರಸ್ಟ್ ಮುದ್ದೇನಹಳ್ಳಿ ಅವರಿಗೆ ಅಭಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಸರ್. Thank you.
ನನ್ನ ಹೆಸರು ಅನಿಲ್ ಕುಮಾರ್ ಎಸ್ ಅಂತ. ಆ, ನಮ್ಮ ಶಾಲೆಗೆ, ಈ ಮಾಡಿಕೆರೆ ಶಾಲೆಗೆ ಕ್ಲೀನ್ ಆ್ಯಂಡ್ ಗ್ರೀನ್ ಅಂತ ಒಂದು ಅವಾರ್ಡ್ ಅವಾರ್ಡ್ ಸಿಕ್ಕಿದೆ ಸರ್, ಮುದ್ದೇನಹಳ್ಳಿ ಟ್ರಸ್ಟ್ ಕಡೆಯಿಂದ, ಮುದ್ದೇನಹಳ್ಳಿ ಟ್ರಸ್ಟ್, ಸತ್ಯಸಾಯಿ ಟ್ರಸ್ಟ್ ಕಡೆಯಿಂದ. ಸೊ ನಮ್ಗೆ ತುಂಬ ಖುಷಿ ಇದೆ. ನಮ್ಮ ಮಾಡಿಕೆರೆ ಶಾಲೆ ಇಲ್ಲಿವರೆಗೂ ಈ ಥರ ಯಾವುದೇ ಅವಾರ್ಡ್ಗಳನ್ನು ಇಲ್ಲಿವರೆಗೂ ಬಂದಿರಲಿಕ್ಕಿಲ್ಲ.
ನನ್ನ ಒಂದು ಅಭಿಪ್ರಾಯ ಅದು. ಸೊ ಈಗ ನಮ್ಮ ಶಾಲೆ ಆ ಅವಾರ್ಡಿಗೆ ಆಯ್ಕೆ ಆಗಿದೆ. ಮತ್ತು ನಮಗೆ ಒಂದು ನಮ್ಮ ಶಾಲೆಗೆ ಒಂದು ಲೈಕ್ ಸಾಯಿ ಶೂರ್ ಆಗ್ಬೋದು, ಮತ್ತು ತುಂಬ ಫೆಸಿಲಿಟೀಸ್ ಪ್ರೊವೈಡ್ ಮಾಡ್ತಿದ್ದಾರೆ ಸಾಯಿ ಸತ್ಯಸಾಯಿ ಅವರು. ಒಂದು ಟೆನ್ ತೌಸಂಡ್ ರುಪೀಸ್ ಕ್ಯಾಶ್ ರೆಕಗ್ನೈಸೇಷನನ್ನು ಮಾಡಿದ್ದಾರೆ ನಮ್ಮ ಒಂದು ಸೆಲೆಕ್ಟ್ ಆಗಿರೋ ಸ್ಕೂಲ್ಸಲ್ಲಿ. So we are very proud actually ನಮ್ಮ ನಮ್ಮ ಶಾಲೆ ಸೆಲೆಕ್ಟ್ ಆಗಿರೋದಕ್ಕೆ. This the first award for our school of Madikere. So ತುಂಬ ಪ್ರೌಡ್ ಅನಿಸುತ್ತೆ. ನಮ್ಮ ಶಾಲೆಯಲ್ಲಿ ನಮ್ಮ ಊರಿನ ಮಕ್ಕಳು ಮತ್ತು ನಮ್ಮ ಊರಿನ ಗ್ರಾಮಸ್ಥರು ನಾವೆಲ್ಲ ತುಂಬ ಖುಷಿಯಿಂದ ಇದ್ದೀವಿ ನಮಗೆ ಈ ಅವಾರ್ಡ್ ಸಿಕ್ಕಿರೋದ್ರಿಂದ. So we are very happy for that, we are very proud.
ನಮ್ಮ ಹೆಸರು ನಂಜುಂಡಯ್ಯ ಅಂತ, ಬಿ ಆರ್ ಪಿ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಸೊ ಇವತ್ತು ಈ ಒಂದು ಶಾಲೆಯಲ್ಲಿ ಹಸಿರು ಪ್ರಶಸ್ತಿ ಒಂದು ಕಾರ್ಯಕ್ರಮ ಆ, ನಡೀತಾ ಇದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನನಗೆ ಭಾಳ ಖುಷಿ ಆಯಿತು. ಏಕೆ ಅಂತಂದರೆ ಇವತ್ತು ಈ ಒಂದು ಶಾಲೆ ಹಸಿರು ಶಾಲೆಯಾಗಿ ಮಾರ್ಪಾಡಬೇಕು ಅಂತಂದರೆ ಈ ಶಾಲೆಯ ಶಿಕ್ಷಕರು ಹಾಗೂ ಎಸ್ ಡಿ ಎಮ್ ಸಿ ಅವರು ಹಾಗೂ ಊರಿನ ಪ್ರಮುಖರ ಎಲ್ಲರ ಒಂದು ಸಹಕಾರದಿಂದ ಇವತ್ತು ಶಾಲೆ ಇವತ್ತು ಹಸಿರು ಶಾಲೆಯಾಗಿ ಇವತ್ತು ಮುದ್ದೇನಹಳ್ಳಿಯಲ್ಲಿ ಶ್ರೀ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಅವರಿಂದ ಈ ಒಂದು ಪ್ರಶಸ್ತಿಯನ್ನು ಪಡಿಬೇಕು ಅಂತಂದರೆ ಅಷ್ಟು ಸುಲಭ ಅಲ್ಲ. ಸೊ ಆ ಒಂದು ಪ್ರಶಸ್ತಿ ಪಡೆಯೋದಕ್ಕೆ ಎಷ್ಟು ಶ್ರಮ ವಹಿಸಿರ್ಬೇಕು ಅಂತಂದರೆ ನಿಜವಾಗ್ಲೂ ಇದೊಂದು ಮಾದರಿ. ಈ ಒಂದು ರೀತಿಯಲ್ಲಿ ಎಲ್ಲ ಶಾಲೆಗಳಲ್ಲೂ ಶಿಕ್ಷಕರು ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ಎಸ್ ಡಿ ಎಮ್ ಸಿ ಅವರು ಕೈ ಜೋಡಿಸಿದರೆ ಖಂಡಿತವಾಗ್ಲೂ ಶಾಲೆಯನ್ನು ಬಹಳಷ್ಟು ಉತ್ತಮವಾಗಿ ಅಭಿವೃದ್ಧಿಪಡಿಸಿ ಹಸಿರು ಶಾಲೆಯಾಗಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಬಹಳ ಇದು ಆ, ಕಾರಣ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿದೆ. ಹಾಗಾಗಿ ನನಗೆ ಬಹಳ ಖುಷಿ ಆಯಿತು. ಈ ಒಂದು ಶಾಲೆಯಲ್ಲಿ ಇಷ್ಟು ಒಂದು ಅಭಿವೃದ್ಧಿ ಪಡಿಸಲಿಕ್ಕೆ ಸಹಕರಿಸಿದಂತಹ ಈ ಒಂದು ಗ್ರಾಮಸ್ಥರು, ಈ ಶಾಲೆಯ ಮುಖ್ಯ ಶಿಕ್ಷಕರು, ಎಲ್ಲ ಸಹ ಶಿಕ್ಷಕರಿಗೂ ಹಾಗೂ ಈ ಗ್ರಾಮಸ್ಥರಿಗೂ ಸಹ ಆ, ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ಪೂರ್ಣಿಮಾ, ಏಳನೇ ತರಗತಿ. ನಮ್ಮ ಶಾಲೆಗೆ ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿ ಬಂದಿರೋದು ತುಂಬ ಸಂತೋಷ ಪಡುತ್ತೆ. ನಮ್ಮ ಶಾಲೆಯನ್ನು ಸ್ವ ಸ್ವಚ್ಛವಾಗಿಡುತ್ತೇನೆ, ಗಿಡಗಳನ್ನು ನೆಡುತ್ತೇನೆ, ಪರಿಸರವನ್ನು ಕಾಪಾಡುತ್ತೇನೆ. ಹಸಿರೇ ಉಸಿರು. ಧನ್ಯ.
ನನ್ನ ಹೆಸರು ನಂದಿನಿ, ಏಳನೇ ತರಗತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಸಿರು ಮತ್ತು ನೈರ್ಮಲ್ಯ ಪ್ರಶಸ್ತಿಯನ್ನು ಪಡೆದಿರುವುದರಿಂದ ನನಗೆ ತುಂಬ ಸಂತೋಷವಾಗುತ್ತಿದೆ. ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೆ ನನ್ನ ಅಭಿನಂದನೆಗಳು ಸಲ್ಲಿಸುತ್ತೇನೆ.
ನನ್ನ ಹೆಸರು ಲಕ್ಷ್ಮಿ, ಏಳನೇ ತರಗತಿ. ಹಸಿರು ಪ್ರಶಸ್ತಿ ಬಂದು ಬಂದಿರುವುದರಿಂದ ನನ್ನ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಗೂ ಮತ್ತು ಸದಸ್ಯರಿಗೂ ನನಗೆ ಧನ್ಯವಾದಗಳು.
ಎಲ್ಲ ಮಾಡಿಕೆರೆ. ನಾನಿಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಯು ಸುಮಾರು ಐವತ್ತೈದು ವರ್ಷಗಳ ಹಿಂದೆಯೇ ಪ್ರಾರಂಭ ಆಗಿದೆ. ಆಗಿನ ಶಾಲೆಗೆ ಈಗಿನ ಶಾಲೆಗೆ ತುಂಬ ವ್ಯತ್ಯಾಸ ಮಾಡಿದ್ದಾರೆ. ಈ ಊರಿನ ದಾನಿಗಳಾಗಿರ್ತಕ್ಕಂಥ ಹಾಗೂ ಹಳೆ ವಿದ್ಯಾರ್ಥಿ ಆಗಿರ್ತ ಅನಿಲ್ ಕುಮಾರ್ ಅವರ ಸ್ವ ಇಚ್ಛೆಯಿಂದ ಅವರು ಈ ಪ್ರಶಸ್ತಿಗೋಸ್ಕರ ಮಾಡಿರಲಿಲ್ಲ. ಶಾಲೆಯನ್ನು ಉತ್ತಮವಾಗಿ ಪರಿಸರ ನೈರ್ಮಲ್ಯ ಮತ್ತು ಉತ್ತಮ ಸ್ವಚ್ಛತೆ ಜೊತೆಗೆ ವಿದ್ಯಾಭ್ಯಾಸ ಕೂಡ ಹೆಚ್ಚು ಒತ್ತು ನೀಡಿದ್ದಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಯು ಕೆ ಜಿನೂ ಸಹ ಪ್ರಾರಂಭ ಮಾಡಿದ್ದಾರೆ. ನಾವು ಇಂಗ್ಲೀಷ್ ಮೀಡಿಯಂ ಮಾಡಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟರು, ಕಾರಣಾಂತರಗಳಿಂದ ಆಗಲಿಲ್ಲ. ಆದರೂ ಸಹ ಇವತ್ತು ಯು ಕೆ ಜಿ ಇಂದ ಹಿಡಿದು ಏಳನೇ ತರಗತಿವರೆಗೂ ಸುಮಾರು ಐವತ್ತೈದರಿಂದ ಐವತ್ತೇಳು ವಿದ್ಯಾರ್ಥಿಗಳು ದಾಖಲಾಗಿದ್ದು, ಉತ್ತಮ ಸ್ವಚ್ಛತೆ, ನೈರ್ಮಲ್ಯ ಮತ್ತು ಜೊತೆ ಕಲಿಕೆಯಲ್ಲಿ ಸಹ ಉತ್ತಮವಾಗಿರ್ತಕ್ಕಂಥ ನಮ್ಮ ಶಾಲೆ ಆಗಿದೆ. ಇವತ್ತು ನಮ್ಮ ಶಾಲೆಗೆ ಸಾಯಿ ವಿದ್ಯಾಸಾಯಿ ಮಧುಸೂದನ್ ಸಾಯಿ ಅವರಿಂದ ಉತ್ತಮ ಪ್ರಶಸ್ತಿ ನೀಡಿರ್ತಕ್ಕಂಥ ನಮ್ಮ ಶಾಲೆಗೆ ಸಂತೋಷದ ಜೊತೆಗೆ ನನಗೆ ಬಹಳಷ್ಟು ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನನ್ನ ಹೆಸರು ಎ ಸವಿತಾ ಅಂತ ಹೇಳಿ, ನಾನು ಜಿ ಎಚ್ ಪಿ ಎಸ್ ಮಾಡಿಕೆರೆಯಲ್ಲಿ ಸಹ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಶಾಲೆ ಎರಡು ವರ್ಷದಿಂದ ಹೇಗಿತ್ತು ಅಂತಂದರೆ, ಮಾಮೂಲಿಯಾಗಿ ಗಿಡ ಮರಗಳು ಅಷ್ಟೊಂದು ಇರಲಿಲ್ಲ. ಬಟ್ ಇವಾಗ ಹೆಂಗಾಗಿದೆ, ಎಲ್ಲಿ ನೋಡಿದ್ರು ಹಸಿರು ಅನ್ನೋದು ನಮ್ಮ ಶಾಲೆಯಲ್ಲಿ ಕಾಣಿಸ್ತಾ ಇದೆ. ಈ ಒಂದು ಹಸಿರು ಒಂದು ಶಾಲೆ ಅಂತೇಳಿ ಪ್ರಶಸ್ತಿ ಬರಲಿಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ, ಈ ಒಂದು ಶಾಲೆಯ ಹಳೆ ವಿದ್ಯಾರ್ಥಿ ಮತ್ತು ಈ ಅವರ ಮಕ್ಕಳನ್ನು ಕೂಡ ನಮ್ಮ ಶಾಲೆಯಲ್ಲೇ ಸರ್ಕಾರಿ ಶಾಲೆ ಅನ್ನೋದನ್ನ ಕೀಳರಿಮೆ ಮಾಡ್ದಿರ ನಮ್ಮ ಶಾಲೆಯಲ್ಲೇ ಅವರು ಓದಿಸ್ತಾ ಈ ಶಾಲೆಯನ್ನ ಇಂಪ್ರೂವ್ ಮಾಡಬೇಕು ಅಂತೇಳಿ ತುಂಬ ಸಹಕಾರ ಕೊಡ್ತಾ ಇದ್ದಾರೆ ನಮಗೆಲ್ಲ. ಅದೇ ರೀತಿ ಈ ಒಂದು ಈ ನಮ್ಮ ಶಾಲೆಗೆ ಹಸಿರು ಶಾಲೆ ಅಂತೇಳಿ ಪ್ರಶಸ್ತಿ ಬಂದಿರೋದಕ್ಕೆ ನಮಗೆಲ್ಲರೂ ತುಂಬ ಸಂತೋಷ ಆಗ್ತಾ ಇದೆ. ಶಾಲೆಗೆ ಹಸಿರು ಒಂದು ಶಾಲೆ ಅಂತ ಹೇಳಿ ಗುರುತಿಸಿದ್ದಾರೆ. ಈ ಒಂದು ಹಸಿರು ಶಾಲೆ ಅಂತೇಳಿ ಗುರುತಿಸ್ಲಿಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ, ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರುವಂತಹ ಅನಿಲ್ ಕುಮಾರ್ ಅಂತ ಹೇಳಿ ಇವರು ಏನು ಮಾಡಿದ್ದಾರೆ, ನಮ್ಮ ಅವ್ರ ಮಕ್ಕಳನ್ನು ಕೂಡ ಪ್ರೈವೇಟ್ ಸ್ಕೂಲು ಅಂತೇಳಿ ಇದು ಮಾಡ್ದಿರ ನಮ್ಮ ಸ್ಕೂಲಿಗೆ ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲಿ ಅವ್ರ ಮಕ್ಕಳನ್ನು ಓದಿಸ್ತಾ ಸರ್ಕಾರಿ ಶಾಲೆಯನ್ನೇ ಇಂಪ್ರೂವ್ ಮಾಡಬೇಕು ಅಂತೇಳಿ ತುಂಬ ನಾ ಎಲ್ಲ ಟೀ ಶಿಕ್ಷಕರಿಗಾಗ್ಬೋದು, ಒಂದು ಶಾಲೆಯ ವಾತಾವರಣಕ್ಕಾಗ್ಬೋದು ತುಂಬ ಸಹಕಾರ ಸಹಕಾರವನ್ನು ಅವರು ನೀಡ್ತಾ ಇದ್ದಾರೆ. ಈ ಒಂದು ನಮ್ಮ ಶಾಲೆಗೆ ಈ ಒಂದು ಹಸಿರು ಶಾಲೆ ಅಂತೇಳಿ ಗುರುತಿಸಿ ನಮಗೆ ಈ ಪ್ರಶಸ್ತಿಯನ್ನು ಕೊಟ್ಟಿರುವಂತಹ ಈ ಶ್ರೀ ಮಧು ಮಧುಸೂದನ್ ಸಾಯಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.